ಹಾಂ
G9 ನಾವೇನು ಹೇಳ್ತೀವಿ, ಪಚ್ಚಬಾಳೆ G9 ಹೀಗೆಲ್ಲ ಹೇಳ್ತಾರಲ್ಲ, ಅದರಲ್ಲಿ ಇದು ವೆರಿಗೇಟೆಡ್ ಕ್ಯಾವಂಡಿಶ್.
ಹಾಂ, ವೆರಿಗೇಟೆಡ್.
ಹೌದು, ಇದು ಥೈಲ್ಯಾಂಡ್ ಮೂಲದ್ದು, ಮೂಸಾ ಫ್ಲೋರಿಡಾ ಅಂತ ಹೇಳಿ.
ಓಹೋ, ಎಷ್ಟು ಚೆನ್ನಾಗಿ
ಇದು ಸ್ವಲ್ಪ ಬಿಸಿಲಿಗೆ ಡ್ಯಾಮೇಜ್ ಆಗ್ತದೆ, ಆದರೆ ಇದ್ರದ್ದು ಹಣ್ಣಿದೆಯಲ್ಲ ತುಂಬ ಚೆನ್ನಾಗಿದೆ.
ಓಹೋ, ಹಾಂ
ಸಿಪ್ಪೆ ತುಂಬ ತೆಳು, ಅಂದರೆ ಈರುಳ್ಳಿಯ ಸಿಪ್ಪೆಯ ಅಷ್ಟು ತೆಳು ಇರ್ತದೆ.
ಸರ್ ಇದಕ್ಕೆ.
ಐಸ್ ಕ್ರೀಮ್ banana ಅಂತ ಹೇಳಿದ್ರೆ ಈ ಬಾಳೆ ಐಸ್ ಕ್ರೀಮ್ ತಿಂದಂಗೆ ಆಗುತ್ತೆ ಒಂದು. ಎರಡನೇದಾಗಿ ಇದರಲ್ಲಿ ಬಾಳೆ ಹೊರಗಡೆ ಕವರ್ ಇದೆಯಲ್ಲ, ಅದು ಕೂಡ ಐಸ್ ಕ್ರೀಮ್ ಕಲರ್ ಅರ್ಧ ಬರುತ್ತೆ, ಅರ್ಧ ಗ್ರೀನಿಶ್ ಬರುತ್ತೆ.
ಹ್ಞೂ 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 ಹಂಗಾಗಿ ಐಸ್ ಕ್ರೀಮ್ banana.
ಹೌದು, ಅದರಲ್ಲಿ ಇದೊಂದು ಪಪ್ಪುವಾ ನ್ಯೂಗಿನಿ ಅಂತ ಹೇಳ್ಕೊಂಡು ಒಂದು ವೆರೈಟಿ, ಇದು ಇಂಡೋನೇಷ್ಯಾ ಮೂಲದ್ದು ಇದು.
ಇಂಡೋನೇಷ್ಯಂದು
ಹಾಂ, ಇಂಡೋನೇಷ್ಯಾದ ಮೂಲದ್ದು.
Tiger strip.
ಹಾಂ, ಇದು ಇನ್ನೂ ಬಿಸಿಲು ಜಾಸ್ತಿ ಆದಾಗೂ ಇದು ಭಯಂಕರ ಕಲರ್ ಬರ್ತದೆ. ಇದು
ಓಹೋ ಹೋ, ಎಷ್ಟು ಶೇಡ್ ಇದೆ ನೋಡಿ ರೆಡ್ಡಲ್ಲೇ.
ನಿಮಗೆ ರೆಡ್ banana ಅಂತ ಹೇಳಿ.
ರೆಡ್ banana.
ಹಾಂ, ಇದು ನೋಡಿ ಎಲೆ, ಹಾಂ, ಎಲ್ಲ ಕೆಂಪು.
ಓ, ಕೆಂಪು
ಇದು ಕಾಯಿ ಕೂಡ ಕೆಂಪು ಬರುವಂಥದ್ದು.
ಸರ್, ಕಾಯಿ ಕೂಡ ಕೆಂಪು.
ಇದು ಜಪಾನೀಸ್ ಬಾಳೆ, ಇದು ಜಪಾನೀಸ್ ಮೋಂಗಿ ಅಂತ ಹೇಳ್ಕೊಂಡು ಹೆಸರು ಇದಕ್ಕೆ, ಮೋಂಗಿ banana ಅಂತೇಳಿ.
ಜಪಾನೀಸ್ ಮೋಂಗಿ.
ಇದು ತುಂಬಾ ಡಾರ್ಕ್, ಹಾಂ, ತುಂಬಾ ಡಾರ್ಕ್.
ಇಷ್ಟು ಡಾರ್ಕ್ ವೆರೈಟಿನಾ?
ಈಗ ನೋಡಿ ಹೂ ಬರ್ತಾ ಇದೆ.
ಈಗ ಮಾಮೂಲಾಗಿ ಬಾಳೆ ಕಂದುಗಳನ್ನ ತೆಗೆದ್ಬಿಟ್ಟು ನೆಡ್ತಿರ್ತಾರೆ.
ಎಷ್ಟು ಚೆನ್ನಾಗಿ.
ಅದನ್ನ ಯಾವ ಥರ ತೆಗಿಬೇಕು ಮತ್ತು ಯಾವ ಥರ ನೆಡ್ಬೇಕು ಅದ್ರ ಬಗ್ಗೆ ಮಾಹಿತಿ ಹೇಳ್ರಿ.
ಹಾ ನೋಡಿ, ಈ ಬಾಳೆಗಳನ್ನು ನೆಡಬೇಕಾದ್ರೆ ಬಾಳೆ ಕಂದು ಸೆಲೆಕ್ಷನ್ ಅತಿ ಮುಖ್ಯವಾಗಿರ್ತದೆ.
ಹೌದು. ಹಾಂ ಸರ್.
ಇದು ನಮ್ಮ ಪ್ರೇಯಿಂಗ್ ಹ್ಯಾಂಡ್ ಬನಾನಾದ ಗೆಡ್ಡೆ ಇದು.
ಹಾಂ ಹಾಂ ಹಾಂ
ನಾವು ಯಾವತ್ತೂ ಬಾಳೆಗಂದು ನೆಡ್ಬೇಕಾದ್ರೆ ಹೇಳ್ತಾರೆ, ಹಿಂದಿನವರು ಹೇಳ್ತಾ ಇದ್ರು, ಸೂಜಿ ಎಲೆ ಇರುತ್ತಲ್ಲ ಈ ಥರದ್ದು ಕತ್ತಿ ಕಂದು ಅಂತ ಹೇಳ್ಕೊಂಡು ಹೇಳೋರು, ಈ ಥರದ್ದೇ ನೆಡಬೇಕು ಅಂತೇಳಿ.
ಹಾಂ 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 ಹಾಂ
ಯಾವತ್ತು ಗಡ್ಡೆಗಳನ್ನು ಸೆಲೆಕ್ಟ್ ಮಾಡೋದಾದ್ರೆ ನೋಡಿ ಈ ಥರನೇ ಇರಬೇಕು ಗಡ್ಡೆಗಳು. ಇದು ತುಂಬ ಚೆನ್ನಾಗಿದೆ ನೋಡಿ, ಈ ಥರ ಇರಬೇಕು.
ಹ್ಞೂ ಹ್ಞೂ ಎಲೆಗಳು ಸೂಜಿ ಆಕಾರದಲ್ಲಿ ಇರ್ಬೇಕು.
ಹೌದು, ಸೂಜಿ ಆಕಾರ, ಕತ್ತಿ ಕಂದು ಹೇಳ್ತಾರೆ, ಸೂಜಿ ಕಂದು ಹೇಳ್ತಾರೆ. ಅದು ನೋಡಿ ಸ್ವಲ್ಪ ದೊಡ್ಡ ಆದರೂ ನಿಮ್ಗೆ ಈ ಥರ ಗೊತ್ತಾಗ್ತದೆ.
ಹಾಂ ಹಾಂ
ಯಾವುದೇ ಎಲೆಗಳು ಕೂಡ ಈ ತಲೆಯ ಎಡ್ಜಿದೆಯಲ್ಲ, ಇದು ರೌಂಡ ಬರಬಾರ್ದು.
ಹಾಂ. ಓಹೋ ಹೋ, ಸೂಜಿ.
ಹಾ, ಇದು ರೌಂಡ ಬರುವಂಥದ್ದು ನಿಮಗೆ ಸದ್ಯಕ್ಕೆ ಕೊನೆ ಬರೋದಿಲ್ಲ, ಬಂದರೂ ಕೂಡ ಕ್ವಾಲಿಟಿ ಇರಲ್ಲ.
ಹಾಂ ಹಾಂ ಹಾಂ
ಈ ಸೂಜಿ ಕಂದುಗಳೇನು ಹೇಳ್ತೀವಿ, ಈ ಕಂದುಗಳು ನಿಮಗೆ ತುಂಬ ಚೆನ್ನಾಗಿ ಬರತ್ತೆ.
ಹಾಂ ಸರ್.
ಇದು ತುಂಬ ಬೇಗ ಕೂಡ ಬರ್ತದೆ.
ಹ್ಞೂ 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 ಹ್ಞೂ
ಇದನ್ನ ನೋಡಿ ಕ್ಲೀನ್ ಆಗಿದೆ ಇದು. ಇದನ್ನು ಬೇಕಾದ್ರೆ ಇದನ್ನು ಸ್ವಲ್ಪ ಕಟ್ ಮಾಡಿ ತೆಗಿಬೋದು, ಬೇರನ್ನೆಲ್ಲ ಒಂಚೂರು ಕ್ಲೀನ್ ಮಾಡಿಬಿಟ್ಟು ನೆಟ್ಟರೆ ಭಾಳ ಬೇಗ ಬರ್ತದೆ ಇದು.
ಹ್ಞೂ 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 ಹ್ಞೂ
ಈ ಥರದ್ದು ಬೆಸ್ಟ್ ಕಂದು. ಅದರಲ್ಲಿ ಇಷ್ಟಿದ್ರೆ ತುಂಬ ಒಳ್ಳೆಯದು ನಿಮಗೆ.
ಹ್ಞೂ
ನೆಟ್ಟು ಸ್ವಲ್ಪ ದಿವಸದಲ್ಲೇ ಬೇಗ ಬರ್ತದೆ.
ಚೆನ್ನಾಗಿ ಬರುತ್ತೆ. ಹ್ಞೂ ಹ್ಞೂ
ಇದು ನೆಟ್ಟರೆ ತೊಂದರೆ ಎಲ್ಲ, ಕಟ್ ಮಾಡಬೇಕು ಇದನ್ನು.
ಹ್ಞೂ ಹ್ಞೂ
ಹಾಂ, ಇದು ಕೆವಂಡಿಶ್ ಬಾಳೆ ಎಲ್ಲರಿಗೂ ಗೊತ್ತಿದೆ.
ಹಾಂ
G9 ನಾವೇನು ಹೇಳ್ತೀವಿ, ಪಚ್ಚಬಾಳೆ G9 ಹೀಗೆಲ್ಲ ಹೇಳ್ತಾರಲ್ಲ, ಅದರಲ್ಲಿ ಇದು ವೆರಿಗೇಟೆಡ್ ಕ್ಯಾವಂಡಿಶ್.
ಹಾಂ, ವೆರಿಗೇಟೆಡ್.
ಹೌದು, ಇದು ಥೈಲ್ಯಾಂಡ್ ಮೂಲದ್ದು.
ಓಹೋ, ಎಷ್ಟು ಚೆನ್ನಾಗಿ ಬಂದಿದೆ ಸರ್ ಎಲೆ.
ಹಾಂ, ಇದ್ರದ್ದು ಒಂದು ವಿಶೇಷತೆ ಹೇಳ್ತೀನಿ. ಇದು ಡಾರ್ಫ್ ವೆರೈಟಿನೇಯ, ನಿಮಗೆ G9 ಥರನೇ ಡಾರ್ಫ್ ವೆರೈಟಿ.
ಹಾಂ ಹಾಂ
ಮತ್ತು ನಮ್ಮ ವೆರಿಗೇಷನ್ ಬಾಳೆಗಳು ತುಂಬ ವೆರೈಟಿ ಇದ್ದಾವೆ. ಅದರಲ್ಲಿ ಏನಾಗ್ತದೆ, ಕೆಲವುದೆಲ್ಲ ಬಿಸಿಲಿಗೆ ಮೆಲ್ಟ್ ಆಗ್ತದೆ.
ಹ್ಞೂ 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 ಹ್ಞೂ
ಇದು ಯಾವುದು ವೈಟ್ ವೆರಿಗೇಷನ್ನಲ್ಲಿ, ಎಲ್ಲ ವೆರಿಗೇಷನಲ್ಲಿ ತುಂಬ ವೆರೈಟಿ ಇದ್ದಾವೆ. ಆದರೆ ಇದು ತುಂಬ ಬಿಸಿಲನ್ನು ತಡ್ಕೊಳತ್ತೆ ಇದು.
ಹೌದು ಸರ್, ತಡ್ಕೊಳ್ಳುತ್ತೆ.
ಹಾಂ, ತಡ್ಕೊಳತ್ತೆ.
ಹಾಂ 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 ತುಂಬ ಚೆನ್ನಾಗಿ ಬಂದಿದೆ ಸರ್ ಗಿಡ. ಪ್ರತಿಯೊಂದು ಎಲೆನೂ ಅಟ್ರಾಕ್ಟಿವ್ ಆಗಿ ಬಂದಿದೆ.
ವೆರಿಗೇಟೆಡ್ ಕ್ಯಾವೆಂಡಿಶ್ ಅಂತೇಳಿ. ಹಾಂ, ಮತ್ತು ನಿಮ್ಗೆ ಇದ್ರ ಕಾಂಡದಲ್ಲಿ ನೋಡಿ, ಈ ಎಲೆಗಳಲ್ಲಿ ಲೈನ್ಸ್ ನೋಡಿ, ಇಲ್ಲಿ ಲೈನ್ಸಲ್ಲಿ ಕೂಡ ವೆರಿಗೇಷನ್ನು, ಇದ್ರ ಕಾಯಿ ಕೂಡ ವೆರಿಗೇಷನ್ನು, ಕಾಯಿನೂ ವೆರಿಗೇಷನ್ ಬರುವಂಥದ್ದು.
ಹೋ ಹೋ. ಕಾಯಿನೂ ವೆರಿಗೇಷನ್ ಬರುತ್ತೆ. ಹಾಂ ಹಾಂ ಹಾಂ. ತುಂಬ ಚೆನ್ನಾಗಿದೆ ಸರ್. ಎಷ್ಟು?
ತುಂಬ ರೇರ್ ವೆರೈಟಿಗಳು.
ಹಾಂ ಹಾಂ. ಇದು ಮಾಮೂಲಿ ಬಾಳೆ ಟೈಮ್ಗೆ ಗೊನೆ ಬರುತ್ತೋ, ಇದಕ್ಕೆ ಟೈಮ್ ಜಾಸ್ತಿ ಬೇಕು?
ಇದು ಮಾಮೂಲಿ ನಿಮ್ಗೆ G9 ಏನು ಬರ್ತದೆ ನಿಮಗೆ ಪಚ್ಚಬಾಳೆ ಅಂತೇಳಿ ನಾವೇನು ಹೇಳ್ತೀವಿ, ಅದು ಏನು ಟೈಮಿಗೆ ಕಾಯಿ ಬರ್ತದೆ ಅದೇ ಥರನೇ ಬರ್ತದೆ.
ಹಾಂ ಹಾಂ. ಸೇಮ್ ಸೇಮ್.
ಇದು ಬುಡ ಸ್ವಲ್ಪ ಗಟ್ಟಿಯಾಗಿ ಬರೋದ್ರಿಂದ ಇದು ಗಾಳಿಗೆ ಬೀಳಲಿಕ್ಕಿಲ್ಲ ಅನ್ನುವ ಒಂದು.
ಹಾಂ ಹಾಂ ಹಾಂ.
ಮತ್ತೊಂದು ಇದು ಕೆಲವು ವೆರೈಟಿಗಳು ನಿಮಗೆ ಯಾವ ಜಾಗದಲ್ಲಿ ಬೇಕಾದರೂ ಬರ್ತದೆ, ಅದರಲ್ಲಿ ಇದು ಒಂದು.
ಇದು ಒಂದು ಸರ್, ಗೊನೆ ಯಾವ ಸೈಜಲ್ಲಿ ಬರ್ಬೋದು ಇದ್ರದ್ದು?
ನಿಮ್ಗೆ ಎಂಥ ಏರಿಯಾದಲ್ಲಿ ಬೇಕಾದರೂ ನಿಮಗೆ ಮಾಮೂಲಿ G9 ಹೇಗೆ ಬರ್ತದೆ ಅದೇ ರೀತಿಯಲ್ಲೇ ಬರುವಂಥ, ಅದೇ ಥರ ಮೇಂಟೈನ್ ಮಾಡುವಂಥದ್ದು.
G9. ಹಾಂ ಹಾಂ. ಅದಕ್ಕೆ ಯಾವ ಥರ ಮೇಂಟೈನ್ ಮಾಡ್ತೀವೋ ಅದೇ ಥರ ಮೇಂಟೈನ್ ಮಾಡಿ. Super sir.
ಕೆಲವುದು ವೆರಿಗೇಟೆಡ್ ಬಾಳೆನಲ್ಲಿ ಆಗ್ತದೆ, ಅದು ನೆರಳಲ್ಲೇ ಹಾಕ್ಕೊಳ್ಬೇಕು ಅಂತೇಳಿ.
ಹಾಂ, ಹೌದು ಹೌದು.
ಈ ಬಾಳೆಗೇನು ನೆರಳಲ್ಲಿ ಹಾಕ್ಬೇಕಂತೇನಿಲ್ಲ. ಮೂಸಾ ಫ್ಲೋರಿಡಾ ಅಂತ ಒಂದಿದೆ, ಅದು ನೀವು ಬಿಸಿಲಲ್ಲಿ ಹಾಕಿದರೆ ಅದು ಸ್ವಲ್ಪ ಡ್ಯಾಮೇಜ್ ಆಗ್ತದೆ, ಆದರೆ ಇದು ಡ್ಯಾಮೇಜ್ ಆಗಲ್ಲ.
ಬಿಸಿಲಿದ್ದರೂ ಓಕೆ. ಹ್ಞೂ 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 ಹ್ಞೂ. ಓಕೆ.
ಇದು ಇನ್ನೊಂದು ವೆರೈಟಿ, ಇದು ಥಾಯ್ಲೆಂಡಿಂದು ಡಾರ್ಫ್ ನಾಮು ಅಂತ ಹೇಳುವ ಒಂದು ವೆರೈಟಿ. ಇದು ವೆರಿಗೇಟೆಡ್ ವೆರೈಟಿನೇ.
ಹಾಂ ಹಾಂ. ಇದು ವೆರಿಗೇಟೆಡ್
ಡಾರ್ಫ್ ಅಂತ ಹೇಳಿದ್ರೆ ಕುಳ್ಳ ಜಾತಿ ಅಂತೇಳಿ, ಕುಳ್ಳ ಜಾತಿ ಇದು.
ಕುಳ್ಳ. ಹಾಂ ಹಾಂ
ಇದು ವೆರಿಗೇಟೆಡ್. ಇದು ನೋಡಿ, ಇದು ಬಿಸಿಲಿಗೆ ಡ್ಯಾಮೇಜ್ ಇಲ್ಲ, ಇದು ಚೆನ್ನಾಗಿ ಬರುತ್ತೆ.
ಹಾಂ ಹಾಂ.
ಇದ್ರ ಕಾಂಡಗಳು ನೋಡಿ, ಕಾಂಡದಲ್ಲೂ ಸಂಪೂರ್ಣ ವೆರಿಗೇಷನ್ ಬರುವಂಥದ್ದು.
ಓಹೋ, ಕಾಂಡನೂ ವೆರಿಗೇಷನು.
ಹೌದು, ಸಂಪೂರ್ಣ ವೆರಿಗೇಷನ್ ಬರುವಂಥದ್ದು.
Super sir. ಇದರ ಹಣ್ಣುಗಳೆಲ್ಲ ವೆರಿಗೇಷನ್ ಇರ್ತವೆ.
ಇವುದೆಲ್ಲದೂ ಅಷ್ಟೇ, ನಾನೀಗ ಏನು ತೋರಿಸ್ತಾ ಇದ್ದೀನಿ, ಇದ್ರ ಹಣ್ಣುಗಳು ವೆರಿಗೇಷನ್ನೇ ಬರುವಂಥದ್ದು, ವೆರಿಗೇಟೆಡ್ಡೇ ಬರುವಂಥದ್ದು.
ಹಾಂ ಹ್ಞೂ ಹ್ಞೂ ಹ್ಞೂ.
ಇದರಲ್ಲಿ ಅಂದರೆ ನಮ್ಮದು ನಾವೇನು ಹೇಳ್ತೀವಿ, ಪುಟ್ಟಬಾಳೆ, ಏಲಕ್ಕಿ ಬಾಳೆ ಈ ಥರ ವೆರೈಟಿಗಳನ್ನ ಹೇಳ್ತೀವಿ.
ಹೌದು.
ಈ ವೆರಿಗೇಟೆಡಲ್ಲೂ ಸುಮಾರು ವೆರೈಟಿಗಳಿದ್ದಾವೆ.
ಹಾಂ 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 ಹಾಂ.
ಇದರಲ್ಲಿ ಕೆಲವು ವೆರೈಟಿಗಳು ನಿಮಗೆ ಹಣ್ಣು ತಿನ್ಲಿಕ್ಕೆ ಬರುವಂಥ ವೆರೈಟಿನೂ ಉಂಟು, ಅಷ್ಟು ಶೋಭಾನಾನು ಉಂಟು.
ಹಾಂ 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 ಹಾಂ.
ಶೋಭಾನಾನು ತೋರಿಸ್ತೀನಿ. ಇದು ನೋಡಿ, ಇವೆಲ್ಲ ವೆರಿಗೇಟೆಡಲ್ಲಿ, ಮತ್ತು ಇವೆಲ್ಲ ಹಣ್ಣು ತಿನ್ಲಿಕ್ಕೆ ಚೆನ್ನಾಗಿರುವಂಥದ್ದು.
ಇದು ಹಣ್ಣು ತಿನ್ನಿಕ್ಕೆ ಬರೋದಂಥದ್ದು.
ಇದು ನಿಮ್ಗೆ ಇವ್ಯಾವು ಕೂಡ ಬಿಸಿಲಿಗೆ ಡ್ಯಾಮೇಜ್ ಆಗದ ವೆರೈಟಿ ಇದು.
ಡ್ಯಾಮೇಜ್ ಆಗಲ್ಲ. ಹಾಂ ಹಾಂ ಹಾಂ
ಈಗ ಇನ್ನೊಂದು ವೆರೈಟಿ ತೋರಿಸ್ತೀನಿ ಇದ್ರ ಪಕ್ಕದಲ್ಲಿ.
ಹಾಂ.
ಇದು ನೋಡಿ, ನಾನು ಹೇಳ್ತಾ ಇದ್ನಲ್ಲ, ಮೂಸಾ ಫ್ಲೋರಿಡಾ ಅಂತ ಹೇಳಿ ಏನು ಹೇಳ್ತೀವಿ, ಇದು ವೆರಿಗೇಟೆಡ್, ಇದು ವೆರಿಗೇಟೆಡ್ ಮೂಸಾ ಫ್ಲೋರಿಡಾ ಅಂತ ಹೇಳಿ.
ಮೂಸಾ ಫ್ಲೋರಿಡಾ. ಹಾಂ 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 ಹಾಂ.
ಇದು ಸ್ವಲ್ಪ ಬಿಸಿಲಿಗೆ ಡ್ಯಾಮೇಜ್ ಆಗ್ತದೆ, ಆದರೆ ಇದ್ರದ್ದು ಹಣ್ಣಿದೆಯಲ್ಲ ತುಂಬ ಚೆನ್ನಾಗಿದೆ.
ಓಹೋ. ಹಾಂ.
ಸಿಪ್ಪೆ ತುಂಬ ತೆಳು, ಅಂದರೆ ಈರುಳ್ಳಿಯ ಸಿಪ್ಪೆಯ ಅಷ್ಟು ತೆಳು ಇರ್ತದೆ ಹಣ್ಣು ಮಾತ್ರ.
ಓಹೋ, ಇದು ವೆರಿಗೇಷನ್ ತುಂಬ ಚೆನ್ನಾಗಿ ಬಂದಿದೆ ಸರ್.
ಹಾಂ, ವೆರಿಗೇಷನ್ ಚೆನ್ನಾಗಿದೆ. ಇದು ತುಂಬ ಬೆಳೆದಿದ್ದಾರೆ ಇಲ್ಲೆಲ್ಲರೂ, ಗೊತ್ತಿದೆ ಇದ್ರ ಬಗ್ಗೆ, ಇದ್ರ ಬಗ್ಗೆ ತುಂಬ ಜನ ಗೊತ್ತಿದೆ.
ಹಾಂ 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 ಸರ್. ಹಾಂ ಹಾಂ ಹಾಂ.
ಈ ವೆರೈಟಿ ಉಂಟಲ್ಲ, ಇದ್ರದ್ದು ಹಣ್ಣು ಮಾತ್ರ ತುಂಬ ಟೇಸ್ಟ್ ಇದೆ. ತೆಳು ಈರುಳ್ಳಿ ಸಿಪ್ಪೆ ಅಷ್ಟು ತೆಳುವ ಸಿಪ್ಪೆ ಇರ್ತದೆ, ತುಂಬ ಕ್ರೀಮಿ ಆಗಿರ್ತದೆ ಹಣ್ಣು, ತುಂಬ ಕ್ರೀಮಿ ಆಗಿರುವಂಥದ್ದು, ತುಂಬ ಒಳ್ಳೆ ಹಣ್ಣಿದು.
ಓಹೋ. ಹಾಂ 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 ಹಾಂ.
ಆದರೆ ಇದನ್ನ ಮಾತ್ರ ಬೆಳೆಸ್ಬೋದು, ನೆರಳಲ್ಲಿ ಬೆಳೆಸ್ಕೊಬೇಕು.
ನೆರಳಲ್ಲಿ ಬೆಳೆಸ್ಬೇಕು, ಬಿಸಿಲಿಗೆ ಆಗಲ್ಲ.
ಹಾಂ, ಇದು ವೆರೈಟಿ ಒಳ್ಳೇದುಂಟು, ವೆರೈಟಿ ಒಳ್ಳೇದುಂಟು.
ಹ್ಞೂ.
ಇದು ಮಾತ್ರ ನೆರಳಲ್ಲಿ ಬರ್ತದೆ, ಬಿಸಿಲಿಗೆ ಬರಲ್ಲ. ಬಿಸಿಲಲ್ಲಿ ನೋಡಿ ಈ ಥರ ಬರ್ನ್ ಆಗ್ತದೆ, ಇದು ಲೀಫ್ ಬರ್ನ್ ಆಗ್ತದೆ.
ಡ್ಯಾಮೇಜ್ ಆಗ್ತದೆ. ಹಾಂ ಹಾಂ. ಬರ್ನ್ ಆಗ್ತದೆ. ಅಂದರೆ ಪ್ರೊಡಕ್ಷನ್ ಸರಿಯಾಗಿ ಬರೋದಿಲ್ಲ.
ಹಾಂ, ಕೊನೆ ಮತ್ತೆ ಇದು ಕೊನೆ ಕೂಡ 18 kg ಬರ್ತದೆ. ಇದು ಒಳ್ಳೆ ವೆರೈಟಿ ಇದು.
ಹ್ಞೂ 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 ಹ್ಞೂ.
ಬಟ್ ಇದು ನೆರಳಲ್ಲಿ ಮಾತ್ರ ಬರುವಂಥ ವೆರಿಗೇಟೆಡ್ ವೆರೈಟಿ ಇದು.
ಬರುವಂಥ ವೆರೈಟಿ.
ಇದರಲ್ಲಿ ಎಲ್ಲ ವೆರೈಟಿಗಳು ಬಿಸಿಲಿಗೆ ಬರೋದಿಲ್ಲ.
ಹಾಂ ಹಾಂ ಹಾಂ
ಅದರಲ್ಲಿ ಈ ವೆರೈಟಿ ಸ್ವಲ್ಪ ನಮ್ಮ ಇಂಡಿಯಾದಲ್ಲಿ ಮೊದಲೇ ಬಂದಿರೋಂಥದ್ದು, ವೆರಿಗೇಟಲ್ಲಿ ಇದು ಫಸ್ಟ್ ಬಂದಿರುವಂಥ ವೆರೈಟಿ ಇದು.
ಹಾಂ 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 ಹಾಂ.
ಇದೀಗಾಗಲೇ ತುಂಬ ಜನ ಹಣ್ಣು ತಿಂದಿದ್ದಾರೆ ನೋಡಿ, ಇಲ್ಲಿ ಗೊತ್ತಾಗ್ತದೆ ನಿಮಗೆ ಬಿಸಿಲಿಗೆ ಮೆಲ್ಟ್ ಆಗೋದು ಅಂತೀವಲ್ಲ, ಹಾಂ ನೋಡಿ ಈ ಥರ ಆಗ್ತದೆ.
ಹಾಂ, ಬರ್ನ್ ಆಗ್ತದೆ. ಓಹೋ ಹೋ. ಇದಕ್ಕೆ ಸಂಪೂರ್ಣ ನೆರಳಿದ್ರೆ ಒಳ್ಳೆಯದು.
ಒಳ್ಳೇದು ಒಳ್ಳೇದು.
ಓಕೆ.
ಇದು ಇತ್ತೀಚೆಗೆ ನಮ್ಮಲ್ಲಿ ಅಥವಾ ಸೌತ್ ಕೇಂದ್ರ ಮತ್ತು ಕೇರಳದಲ್ಲಿ ಒಂದು ಪೋಪ್ಲು ಅಂತೇಳಿ ಚೌಕ ಕಾಯಿ ಇರುವಂಥದ್ದು ನಮ್ಮ ಅಡಿಗೆ ಬಾಳೆ ಮತ್ತು ಅಥವಾ ಚಿಪ್ಸಿಗೆ ಬರುವಂಥದ್ದು, ಒಂದು ದೊಡ್ಡ ಗಾಲಿ ಆಕಾರದಲ್ಲಿ ಬರ್ತದೆ.
ಪೋಪ್ಲು ಚೌಕಾಕಾರದಲ್ಲಿ ಬರುತ್ತೆ.
ಹೌದು ಹೌದು, ನೀವು ಹಿಂದೆ ನಾವು ವಿಡಿಯೋ ಮಾಡಿರ್ಬೇಕು ನೀವು ಪೋಪ್ಲು ಬಾಳೆ ಅಂತ ಹೇಳ್ಬಿಟ್ಟು.
ಓಹೋ, ಹೌದು ಹೌದು.
ಚೌಕಕಾಯಿ ಬರ್ತದೆ, ದೊಡ್ಡ ಕಾಯಿ ಬರುತ್ತೆ, ತುಂಬ ಟೇಸ್ಟು. ಯಾವುದಕ್ಕೆ ಚಿಪ್ಸ್ ಮಾಡಲಿಕ್ಕೆ ಅಡಿಗೆಗೆ ಬರುವಂಥದ್ದು.
ಹ್ಞೂ ಹ್ಞೂ ಹ್ಞೂ.
ಅದರಲ್ಲಿ ಇದು ರೆಡ್ ವೆರೈಟಿ, ಇದು ರೆಡ್ ಪೋಪ್ಲು.
ಅದರಲ್ಲೇ ಮತ್ತೆ ರೆಡ್ಡು.
ಹೌದು, ಇದು ರೆಡ್ ವೆರೈಟಿ.
ಓಹೋ ಹೋ.
ಅದು ನಾರ್ಮಲ್ ವೆರೈಟಿ ಇದ್ದಿತ್ತು, ಆದರೆ ರೆಡ್ ಪೋಪ್ಲು ಅಂತ ಹೇಳಿ ಹೆಸರು.
ಹಾಂ ಹಾಂ
ಇದು ಕಾಯಿ ಮಾತ್ರ ನಿಮಗೆ ಗ್ರೀನೇ ಬರುತ್ತೆ, ದಟ್ಟವಾದ ಗ್ರೀನಲ್ಲಿ ಬರ್ತದೆ ಇದು.
ಹಾಂ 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 ಹಾಂ.
ಇದಕ್ಕೆ ವೆರೈಟಿ ಹೆಸರು ಮಾತ್ರ ರೆಡ್ ಪೋಪ್ಲು ಅಂತ ಹೇಳಿಬಿಟ್ಟು.
ರೆಡ್ ಪೋಪ್ಲು ಅಂತ. ಹಾಂ ಹಾಂ
ಅದಕ್ಕಿಂತ ತುಂಬ ಟೇಸ್ಟ್ ಇದೆ ಅಂತ ನಾನು ಕೇಳಿದ್ದೀನಿ ಇದನ್ನು.
ಹಾಂ ಹಾಂ ಹಾಂ.
ಇದು ಇಂಡೋನೇಷ್ಯಾ ಮೂಲದ್ದೇ, ಇದು ಇಂಡೋನೇಷ್ಯಾ ಮೂಲದ್ದು.
ಇಂಡೋನೇಷ್ಯಾ ಮೂಲ.
ಪೋಪ್ಲು ಕೂಡ ಇಂಡೋನೇಷ್ಯಾ ಮೂಲದ್ದೇ.
ಓ. ಹ್ಞೂ ಹ್ಞೂ
ಇದು ಒಳ್ಳೆಯ ಅಡಿಗೆ ಬಾಳೆ ಮತ್ತು ಚಿಪ್ಸ್ ಮಾತ್ರ ತಿಂದೋರಿಗೆ ಗೊತ್ತುಂಟು, ತುಂಬ ಟೇಸ್ಟ್ ಇರುವಂಥದ್ದು.
ಹ್ಞೂ ಹ್ಞೂ ಹ್ಞೂ.
ಚಿಪ್ಸಲ್ಲಿ ಮಾಡಲಿಕ್ಕೆ ಎಲ್ಲದು ನಮ್ಮಲ್ಲಿ ಏನು ಹೇಳ್ತೀವಿ, ಭಾಳ ಒಳ್ಳೇದಾಗಬೇಕು ಅಂದ್ರೆ ನೇಂದ್ರ ಬಾಳೆ ಚಿಪ್ಸ್ ಹೇಳ್ತೀವಿ ನಮ್ಮ ಭಾಗದಲ್ಲಿ, ಅದು ಭಾಳ ಒಳ್ಳೆ ಟೇಸ್ಟ್ ಇರುವಂಥದ್ದು ಅಂತೇಳಿ.
ಹೌದು ಹೌದು.
ಅದು ಬಿಟ್ಟರೆ G9 ಮಾಡ್ತಾರೆ.
ಹ್ಞೂ
ಆಮೇಲೆ ನಮ್ಮ ಭಾಗದಲ್ಲಿ ಇನ್ನೊಂದು ಕಲ್ಯಾಣಿ ಬಾಳೆ ಅಂತೇಳಿ ಒಂದು ಇದೆ.
ಹ್ಞೂ ಹ್ಞೂ ಹ್ಞೂ
ಆ ಕಲ್ಯಾಣಿ ಬಾಳೆ ಕೂಡ ಅಡಿಗೆ ಬಾಳೆ ಮತ್ತು ಪ್ಲಸ್ ಚಿಪ್ಸಿಗೆ ಬರುವಂಥದ್ದು.
ಹ್ಞೂ
ಅದೇ ರೀತಿ ಈ ಪೋಪ್ಲು ಅಂತ ಹೇಳೋದು ತುಂಬ ಫೇಮಸ್ ಇದೆ ಇದು. ಇವಾಗಲೇ ಸೌತ್ ಕೆನರಾ ಆಗಲಿ ನಮ್ಮ ಮಲೆನಾಡು ಭಾಗ, ಕೇರಳದಲ್ಲಿ ಮೊದಲು ಬಂದಿರುವಂಥದ್ದು ಅದು.
ಹ್ಞೂ ಹ್ಞೂ ಹ್ಞೂ.
ಭಾಳ ಹೆಸರುವಾಸಿಯಾದ ಒಂದು ಪೋಪ್ಲು ಬಾಳೆ ಅಂತ ಹೇಳುವಂಥದ್ದು.
ಓಕೆ ಓಕೆ.
ಅದರಲ್ಲಿ ಇದು ಹೊಸ ವೆರೈಟಿ ರೆಡ್ ಪೋಪ್ಲು ಅಂತ ಹೇಳಿ. ಇದೊಂದು ಥೈಲ್ಯಾಂಡ್ ಮೂಲದ್ದು ಇನ್ನೊಂದು ಬಾಳೆ, ಹೌದು ಹೌದು, ತಪಾಂಗ್ ಅಂತ ಹೇಳುವ ವೆರೈಟಿ.
ಥೈಲ್ಯಾಂಡ್ ವೆರೈಟಿನಾ? ತಪಾಂಗ್.
ಹಾಂ, ತಪಾಂಗ್ ಅಂತ ಹೇಳೋದು.
ಏನು ಸರ್ ವಿಶೇಷವಾಗಿದೆ ಹೆಸರು?
ಹಾಂ, ಇದು ವಿಶೇಷ, ಇದು ಮರದಲ್ಲೂ ವಿಶೇಷ ಉಂಟು. ಈ ಮರ ನೋಡಿ ಎಷ್ಟು ಎತ್ತರ ಇದೆ, 6 ಅಡಿ 6.5 ಅಡಿ ಎತ್ತರ ಇದೆ, ಎತ್ತರ ಇದೆ ಹೌದಾ?
ಒಂದು 6-7 ಅಡಿ ಇದೆ. ಹಾಂ ಸರ್.
ಇದರ ಹೂಗಳು ನೋಡಿ, ಇದು ಈ ಏನು ಹುಂಬಾಳೆ ಅಂತ ಏನು ಹೇಳ್ತೀವಿ ಅದ್ರ ಕಲರ್ಗಳನ್ನು ನೋಡಿ.
ಹಾಂ, ಸೂಪರಾಗಿ ಬಂದಿದೆ ಸರ್.
ಹಾಂ, ಇದು ಬಂದಿರುವಂಥದ್ದು 7ನೇ ತಿಂಗಳಿಗೆ ಕೊನೆ ಬಂದಿರುವಂಥ ಬಾಳೆ.
7 ತಿಂಗಳಲ್ಲೇ
ಹಾಂ, 7 ತಿಂಗಳಿಗೆ ಬಂದಿರುವಂಥದ್ದು.
ಅಂದರೆ ಕಾಯಿ ಚಿಕ್ಕ ಸೈಜ್ ಬರುತ್ತೆ ಸರ್?
ಹಾಂ, ಕಾಯಿ ಸ್ವಲ್ಪ ಸಣ್ಣದಾಗಿ ಬರ್ಬೋದು, ಒಂದು 5 kg 4 kg 5 kg ಒಳಗಡೆ ಗೊನೆ ಬರುವಂಥದ್ದು ಇದು.
ಹ್ಞೂ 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 ಹಾಂ ಹಾಂ. ಇದು ನಿಮ್ಮಲ್ಲಿ ಹೊಸ ವೆರೈಟಿನಾ?
ಇದು ಹೊಸ ತಳಿ, ಇದು ಹೊಸ ತಳಿಗಳು.
ಹೊಸ ತಳಿ. ಹ್ಞೂ ಹ್ಞೂ.
ಈ ಹೊಸ ತಳಿ ಸಂಗ್ರಹ ಮಾಡುವಾಗ ಮಾಡಿ ಒಂದನೇ ವರ್ಷದಲ್ಲಿ ಅದ್ರ ಟೇಸ್ಟ್ಗಳು ಗೊತ್ತಾಗತ್ತೆ, ಅದಕ್ಕಿಂತ ಮೊದಲು ಯಾವುದ್ರದ್ದು ಗೊತ್ತಾಗಲ್ಲ.
ಇದೊಂದು. ಹೌದು.
ಬಟ್ ಇದು ಈ ಬಾಳೆ ಇದೆಯಲ್ಲ, ಭಾಳ ಬೇಗ ಬರುವಂಥ ತಳಿ ಇದು.
ಹ್ಞೂ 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 ಹ್ಞೂ.
ಒಂದು 4-5 kg ಬರ್ಬೋದು.
ತುಂಬ ಚೆನ್ನಾಗಿ ಬಂದಿದೆ ಸರ್.
ಹಾಂ ಹೌದು,
ಚಿಕ್ಕ ಚಿಕ್ಕ ಕಾಯಿಗಳು. ಟಪಾಂಗ್.
ತಪಾಂಗ್ ಅಂತ ಹೇಳಿ ಬಾಳೆ. ಹಾಂ, ಇದು ಇನ್ನೊಂದು ವೆರಿಗೇಟೆಡ್ ಬಾಳೆ ನೋಡಿ.
ಓ, ಇದೊಂದು ವೆರೈಟಿ ವೆರಿಗೇಟೆಡ್.
ಹಾಂ, ಇದು ಒಂದು ವೆರೈಟಿ ವೆರಿಗೇಟೆಡ್ಡು.
ಇದ್ರದ್ದು ಏನು ಸ್ಪೆಷಲ್ ಸರ್? ಇದ್ರದ್ದು ಏನು ಸ್ಪೆಷಲು?
ಇದು ಕೂಡ ಇವು ಡಾರ್ಫ್ ವೆರೈಟಿಗಳಲ್ಲೇ ಬರುವಂಥದ್ದು. ನಾಮ್ವಾ ಅಂತ ಹೇಳುವ ವೆರೈಟಿ ಇದು.
ನಾಮುವ.
ನಾಮ್ವಾ ಅಂತ ಹೇಳುವ ವೆರೈಟಿ ಇದು ಥೈಲ್ಯಾಂಡ್ ವೆರೈಟಿನೇ.
ಹ್ಞೂ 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 ಹ್ಞೂ
ಈ ವೆರಿಗೇಟೆಡ್ ನಾನೇನು ಬಾಳೆಗಳು ಹೇಳಿದೆ, ನಮ್ಮಲ್ಲೇ ಅದೇ ಯಾವುದು ಪುಟ್ಟ ಬಾಳೆನಲ್ಲಿ ಈ ಥರ ಏಲಕ್ಕಿ ಬಾಳೆ, ಪುಟ್ಟ ಬಾಳೆ, ಈ ಥರ ಒಂದೇ ಬಾಳೆನ ನಾವು ಸುಮಾರು ವೆರೈಟಿಗಳನ್ನು ಯಾವ ಥರ ಹೇಳ್ತೀವಿ, ಇದು ಅಷ್ಟೇ.
ಹಾಂ, ಬೇರೆ ಬೇರೆ ಇದ್ದಾವೆ. ಹ್ಞೂ ಹ್ಞೂ
ಅದರಲ್ಲೇ ಒಂದು ಜಾತಿ ಬೇರೆ ಇರುವಂಥ, ತಳಿ ಬೇರೆ ಇರುವಂಥ ಬಾಳೆಗಳು.
ಹ್ಞೂ ಹ್ಞೂ ಹ್ಞೂ.
ಈ ಬಾಳೆಗಳಲ್ಲಿ ಕಾಂಡ ಕೂಡ ನಮ್ಮ ವೆರಿಗೇಟೆಡ್ ಬಾಳೆಗಳಲ್ಲಿ ನೋಡಿ, ಈ ಕಾಂಡ ಎಲ್ಲ ಈ ಥರ ಬರುತ್ತೆ.
ವೆರಿಗೇಷನ್ ಇರುತ್ತೆ.
ಕುಳ್ಳ ಜಾತಿನಲ್ಲಿ ಕೆಳಗಡೆಯಿಂದ ದಪ್ಪ ಬರುವಂಥದ್ದು.
ಹ್ಞೂ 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 ಕುಳ್ಳ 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 ಜಾತಿನ ಇದು.
ಹೌದು. ಇವೆಲ್ಲ ಏನಂದ್ರೆ 8 ಅಡಿಗಿಂತ ಜಾಸ್ತಿ ಬೆಳ್ಕೊಳ್ಳಲ್ಲ, 8 ಅಡಿ ಟೋಟಲ್ ಆಗಿ.
ಹ್ಞೂ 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 ಗೊನೆ ಏನು ಸೈಜಲ್ಲಿ ಬರ್ಬೋದು ಸರ್?
ಗೊನೆಗಳು ಇವೆಲ್ಲವೂ ಕೂಡ 25 kgಗಿಂತ ಕಮ್ಮಿ ಬರಲ್ಲ, 25 kg ಮೇಲೆ ಬರ್ತದೆ ಈ ವೆರೈಟಿಗಳು ನಾನು ತೋರಿಸಿದ್ರಲ್ಲಿ.
ಹ್ಞೂ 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 ಮೇಲೇನೆ ಬರ್ತದೆ. ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ 1 kg ಒಂದು ಮಾತ್ರ ಅದು ಮೂಸಾ ಫ್ಲೋರಿಡಾ ಅನ್ನೋದು ಮಾತ್ರ ಹೆಚ್ಚಂದ್ರೆ 18 kgವರೆಗೆ ಬರುತ್ತೆ.
ಓಹೋ ಹೋ.
ಆ ಥರ ಬರುವಂಥ ಬಾಳೆ
ಓಕೆ.
ಇದು. ಈ ಬಾಳೆ ಹೆಸರು ಐಸ್ ಕ್ರೀಮ್ banana ಅಂತೇಳಿ.
Ice cream banana.
ಹೌದು, ನಾನು ಹೇಳಿದೆ ನಿಮಗೆ ಈ ಕೆಲವು ವೆರಿಗೇಟೆಡ್ ಬಾಳೆಗಳೇನಿದ್ದಾವೆ ಇದನ್ನ ಬಿಸಿಲಲ್ಲಿ ನೆಡಬಾರ್ದು ಅಂತೇಳಿ.
ಹ್ಞೂ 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 ಹ್ಞೂ
ಅದರಲ್ಲಿ ಮೂಸಾ ಫ್ಲೋರಿಡಾ ಒಂದು ಹೇಳಿದ್ದೆ.
ಹಾಂ ಸರ್.
ಅದೇ ಥರ ಈ ಐಸ್ ಕ್ರೀಮ್ banana ಕೂಡ ನೀವು ಬಿಸಿಲಲ್ಲಿ ನೆಟ್ಟರೆ ಈ ಥರ ಡ್ಯಾಮೇಜ್ ಆಗ್ತದೆ.
ಓಹೋ ಹೋ ಹೋ.
ಇದು ನೆರಳಲ್ಲಿ ಹಾಕಬೇಕು.
ಇದ್ರ ಹೆಸರು ice cream banana.
Ice cream banana ಅಂತೇಳಿ ಚಿಕ್ಕ ಗೊನೆ ಬರುತ್ತೆ, 2ರಿಂದ 3 ಚಿಪ್ಪು ಬರುವಂಥದ್ದು. ಇದು ಭಾಳ ಬರಲ್ಲ, ಕಂಪ್ಲೀಟ್ ವೈಟ್ ಮತ್ತು ಗ್ರೀನಲ್ಲಿ ಕಲರಲ್ಲಿ ಬರ್ತದೆ ಇದು.
ಹ್ಞೂ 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 ಟೇಸ್ಟ್ ಯಾವ ಥರ?
ಯಾವುದು ಕಾಯಿ, ಚಿಕ್ಕ ಹಣ್ಣುಗಳು ತುಂಬ ಚೆನ್ನಾಗಿದೆ ಇದು, ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
ಈ ಕೊನೆ ಭಾಳ ದೊಡ್ಡ ಬರಲ್ಲ, 2 kg, 1.5 kg, 3 kg ಅಷ್ಟೇ ಬರುವಂಥದ್ದು ಇದು.
ಹ್ಞೂ ಹ್ಞೂ ಪಾಟಲ್ಲಿ ಕೂಡ ಹಾಕ್ಬೋದಾ?
ಇದು ನೀವು ದೊಡ್ಡ ದೊಡ್ಡದು ಚೀಲಗಳಲ್ಲಿ 25 ಗ್ರೋ ಬ್ಯಾಗಲ್ಲಿ ಇಂಥದ್ರಲ್ಲಿ ಬೆಳ್ಕೊಬೋದು.
ಹಾಂ, ಹಾಕ್ಬೋದು.
ಇದನ್ನು ನೀವು ನೆರಳಲ್ಲಿಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ ಇದು.
ಹಾಂ
ಇದು ಬಿಸಿಲು ಏನೂ ಆಗಲ್ಲ ಈ ವೆರೈಟಿಗೆ.
ಹಾಂ, ಬಿಸಿಲಿಟ್ಟರೆ ಬರ್ನ್ ಆಗಿಬಿಡ್ತದೆ.
ಬರ್ನ್ ಆಗತ್ತೆ ನೋಡಿ, ಇದು ಈ ಥರ ಆಗ್ತದೆ, ಈ ಥರ ಆಗ್ತದೆ.
ಯಾವ ಥರ ಬರ್ನ್ ಆಗಿದೆ ಸರ್? ಹ್ಞೂ
ಇದು ಏನಾಗಿದೆ ಅಂದರೆ ಇದಕ್ಕೆ ಎರಡು ಡ್ಯಾಮೇಜಿಗೆ ಎರಡು ಕಾರಣ. ಒಂದು ದಕ್ಷಿಣದ ಬಿಸಿಲು ಬೀಳ್ತಾ ಇದೆ, ಅದು ಒಂದು ಕಾರಣ.
ಹ್ಞೂ
ಬೆಳಗಿನ ಮೊದಲನೇ ಬಿಸಿಲು ಈ ಕಡೆ ಬೀಳ್ತಾ ಇದೆ.
ಹೌದು.
ಎರಡು ಬೀಳುವ ಜಾಗ ಆಗಿರೋದ್ರಿಂದ ಇದು ಸ್ವಲ್ಪ ಡ್ಯಾಮೇಜ್ ಆಗ್ತದೆ ಇದು.
ಹ್ಞೂ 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 ಹ್ಞೂ
ಈ ಬಾಳೆನೂ ಒಳ್ಳೆ ಬಾಳೆ, ಇದು ವೆರೈಟಿ ಒಳ್ಳೇದಿದೆ, ಆದರೆ ಏನು ಕಮರ್ಷಿಯಲ್ ಅಲ್ಲ.
ಹ್ಞೂ ಐಸ್ ಕ್ರೀಮ್ banana ಅಂತ ಯಾಕೆ ಹೆಸರು ಬಂತು ಸರ್ ಇದಕ್ಕೆ?
ಐಸ್ ಕ್ರೀಮ್ banana ಅಂತ ಹೇಳಿದ್ರೆ ಈ ಬಾಳೆ ಐಸ್ ಕ್ರೀಮ್ ತಿಂದಂಗೆ ಆಗುತ್ತೆ ಒಂದು. ಎರಡನೇದಾಗಿ ಇದರಲ್ಲಿ ಬಾಳೆ ಹೊರಗಡೆ ಕವರ್ ಇದೆಯಲ್ಲ, ಅದು ಕೂಡ ಐಸ್ ಕ್ರೀಮ್ ಕಲರ್ ಅರ್ಧ ಬರುತ್ತೆ, ಅರ್ಧ ಗ್ರೀನಿಸ್ ಬರುತ್ತೆ.
ಹ್ಞೂ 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 ಹಂಗಾಗಿ ಐಸ್ ಕ್ರೀಮ್ banana.
ಹೌದು ಹೌದು,
ಒಟ್ಟಿನಲ್ಲಿ ನೆರಳಿಗೆ ಹಾಕಿದರೆ ಒಳ್ಳೆ ಬಾಳೆ.
ನೆರಳಿಗೆ ಹಾಕಿದ್ರೆ ಆಗುತ್ತೆ. ಇವ್ಯಾವು ಕೂಡ ನಾನೀಗ ಹೇಳೋದ್ನಲ್ಲ, ಅದರಲ್ಲಿ ಒಂದು ಎರಡು ವೆರೈಟಿ ಬಿಟ್ಟರೆ ಕಮರ್ಷಿಯಲ್ ವೆರೈಟಿಗಳಲ್ಲ ಇದು.
ಅಲ್ಲ.
ಸ್ವಂತಕ್ಕೆ ಅಷ್ಟೇ ಇದು,
ಹ್ಞೂ ಹ್ಞೂ ಮನೆಗೋಸ್ಕರ. ಹ್ಞೂ
ಮನೆಗೋಸ್ಕರ ಡಿಫ್ರೆಂಟ್ ಬಾಳೆಗೆ ನಾವೇನೋ ವಿಶೇಷ ಟೇಸ್ಟ್ಗಳನ್ನು ನೋಡ್ತೀವಿ ಅಂಥದಕ್ಕೆ ಮಾತ್ರ ಇವು.
ಇರ್ಬೇಕು, ಕಲೆಕ್ಷನ್ ಇರ್ಬೇಕಂತ. ಹ್ಞೂ ಓಕೆ ಸರ್. ಡಾರ್ಪ್ ಇದು Variegated variety, dwarf ವೆರೈಟಿಗಳು ಯಾವ ಕಮರ್ಷಿಯಲ್ ಅಲ್ಲ.
ಇದು ಕೂಡ ಡಾರ್ಕ್ ವೆರೈಟಿನೇ. ಕಮರ್ಷಿಯಲ್ ಅಲ್ಲ, ಕಮರ್ಷಿಯಲಲ್ಲೇ ವೆರಿಗೇಟೆಡಲ್ಲಿ ನಾನು ಒಂದೇ ಹೇಳಿದ್ದು ಕ್ಯಾವಂಡಿಶ್ ಒಂದು ಬರ್ಬೋದು, ಅದು ಬಿಟ್ಟರೆ ಇವ್ಯಾವು ಕೂಡ ಕಮರ್ಷಿಯಲ್ ವೆರೈಟಿಗಳಲ್ಲ.
ಹ್ಞೂ ಹ್ಞೂ ಹ್ಞೂ
ಏನಂದ್ರೆ ನಮ್ಮ ಮನೆಯಲ್ಲಿ ಒಂದು ವಿಶೇಷ ತಿಂಗಳಿಗೆ ಒಂದು ಹತ್ತಾರು ಜಾತಿಯ ಬಾಳೆಹಣ್ಣು ತಿಂದು ನೋಡಲಿಕ್ಕೆ ಮತ್ತು ಬಾಳೆಯ ಕಲೆಕ್ಷನಿಗೆ ಇಂಥದಕ್ಕಾಗತ್ತೆ ಅಷ್ಟೇ ಇದು.
ಓಕೆ.
ಅದರಲ್ಲೇ ಇಲ್ಲೊಂದಿದೆ ನೋಡಿ,
ಹಾಂ,
ಇದರದ್ದು ಕಲರ್ ತೋರಿಸ್ತೀನಿ.
ಇದರಲ್ಲೂ ವೆರಿಗೇಟೆಡಾ?
ಇದು ತ್ರಿಕಾಲ ಅಂತೇಳಿ.
ಹಾಂ ಹಾಂ ಹಾಂ.
ಇದು ನಿಮಗೆ ಆ್ಯಕ್ಚುಲಿ ಇದು ಶೋ ಬಾಳೆ ಇದು.
ಶೋ ಬಾಳೆ.
ಶೋ ಬಾಳೆ ಬರುತ್ತೆ, ಅದೇನೋ ಅಂತ ಚೆನ್ನಾಗಿ ಬರಲ್ಲ ನೋಡಿ ಇದ್ರ ಎಲೆ.
ಗೊನೆ ಬರಲ್ಲ. ಹಾಂ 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 ಹಾಂ. ಓಹೋ ಹೋ ಹೋ. Super sir.
ಇದರಲ್ಲೂ ಲೈಟಾಗಿ ವೇರಿಯೇಷನ್ ಇದೆ.
ವೇರಿಯೇಷನ್ ಇದೆ.
ಇದು ಬಿಸಿಲಿಗೇನೂ ಆಗಲ್ಲ.
ಹಾಂ
ಇದು ಏನಂದ್ರೆ ನಾವು ಹೋಗುವ ರೋಡಿನ ಆಚೆ ಈಚೆ ಎಲ್ಲ ಹಾಕೊಳ್ಳಿಕ್ಕೆ, ಮತ್ತೆ ಊಟದ ಬಾಳೆಲೆಗೆ ಇದಕ್ಕೆಲ್ಲ ಆಗುತ್ತೆ.
ಹಾಂ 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 ತುಂಬ ಚೆನ್ನಾಗಿರ್ತದೆ.
ಊಟದ ಬಾಳೆಲೆಗೆ ಚಂದ ಆಗ್ತದೆ ಇದು.
ಹಾಂ, ಎಲೆಗಳು ದೊಡ್ಡ ದೊಡ್ಡ ಎಲೆಗಳು.
ಹಾಂ, ಚೆನ್ನಾಗಾಗ್ತದೆ ಇದು. ಇದಕ್ಕೆಲ್ಲ ಏನು ತೊಂದರೆ ಇಲ್ಲ.
ಹಾಂ, ಆಕರ್ಷಕವಾಗಿ ಕಾಣ್ತದೆ ನೋಡೋಕು.
ಹೌದು, ಬಾಳೆ ಎಲೆ ಈಗ ನಮ್ಮಲ್ಲಿ ಕೆಲವು ಎಲೆಗಳು ಏನಾಗುತ್ತೆ, ಪಟ್ಟ ಒಡೆದು ಹೋಗ್ತದೆ ಹೀಗೆಲ್ಲ ಪ್ರೆಸ್ ಮಾಡಿದ್ರೆ.
ಹ್ಞೂ, ಹೌದು.
ಇದು ಒಡೆಯಲ್ಲ ಇದು.
ಹ್ಞೂ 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 ಹ್ಞೂ
ಇದಕ್ಕೆಲ್ಲ ಇದು ಚೆನ್ನಾಗಿರುವಂಥ ವೆರೈಟಿ ಇದು.
ಹೋಟ್ಲ್ಗಳಿಗೆ ಇನ್ನೂ ತುಂಬ ಚೆನ್ನಾಗಿರ್ತದೆ ಎಲೆ.
ಹಾಂ, ಚೆನ್ನಾಗಾಗ್ತದೆ. ಈಗ ಏನಾದರೂ ಸ್ಪೆಷಲ್ ಊಟ ಮಾಡ್ತಾರಲ್ಲ, ಅದೇ ಥರ ಇದನ್ನು ಬಾಳೆಲೆನೂ ಸ್ಪೆಷಲ್ ಕಲರ್ ಇರೋದ್ರಿಂದ <laughs> ಅದಕ್ಕೆ.
ಹೌದು, ಫ್ಯಾಮಿಲಿ ಊಟ.
ಮತ್ತೆ ನಿಮಗೇನು ನಾರ್ಮಲಾಗಿ ನೆರಳಿಗೆ ಇಂಥದಕ್ಕೆಲ್ಲ ಹಾಕೊಂಬೋದು ಬಿಟ್ಟರೆ ಇದು ಕಮರ್ಷಿಯಲ್ ವೆರೈಟಿ ಅಲ್ಲ ಇದು.
ಓಕೆ, ಇದ್ರ ಹೆಸರು ಸರ್?
ತ್ರಿಕಾಲ ಅಂತ.
ತ್ರಿಕಾಲ. Super sir. ಮೂರು ಕಾಲ ಇರುತ್ತೆ.
ಹ್ಞೂ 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 ಇದೊಂದು ಪಿಂಕ್ banana ಅಂತೇಳಿ, ಪಿಂಕ್ banana ಅಂತೇಳಿ.
ಹ್ಞೂ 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 ಪಿಂಕ್ banana. ಇದ್ರದ್ದೇನು ವಿಶೇಷ ಸರ್?
ಇದು ಡಾರ್ಫ್ ವೆರೈಟಿ, ಬಾಳೆಹಣ್ಣು ಪಿಂಕು.
ಹಾಂ, ಪಿಂಕ್ ಕಲರ್ ಬರುತ್ತಾ?
ಬಾಳೆಹಣ್ಣು ಪಿಂಕ್ ಬರುವಂಥದ್ದು.
ಓಹೋ ಹೋ ಹೋ.
ಇದು ಎಲೆ ಪಿಂಕ್ ಅಲ್ಲ, ಬಾಳೆಹಣ್ಣು ಪಿಂಕ್ ಬರುವಂಥದ್ದು.
ಹಣ್ಣು ಪಿಂಕ್. ಹ್ಞೂ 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 ಇದು ಜಾಸ್ತಿ ಹೈಟ್ ಹೋಗಲ್ಲ.
ಇಲ್ಲ ಇಲ್ಲ, ಇದು ಡಾರ್ಫ್ ವೆರೈಟಿನೇ. ಇದು ಇನ್ನು ಸದ್ಯದಲ್ಲಿ ಗೊನೆ ಬರ್ತದೆ. ನಿಮಗೆ ಆವಾಗೊಂದು ಗೊನೆ ತೋರಿಸಿದಲ್ಲ, ಅದೇ ಥರ ಚಿಕ್ಕ ಸೈಜಲ್ಲೇ ಬರುವಂಥದ್ದು ಪಿಂಕ್ ಬಾಳೆ ಇದು.
ಹ್ಞೂ, ಚಿಕ್ಕ ಸೈಜಲ್ಲಿ. ಹ್ಞೂ ಹ್ಞೂ ಹ್ಞೂ
ಇದು ನಾನೀಗೇನು ಮೂಸಾ ಫ್ಲೋರಿಡಾ ಅಂತ ಹೇಳ್ಕೊಂಡು ಆವಾಗ ತೋರಿಸಿದ್ದೆ ನಾನು, ನೆರಳಲ್ಲಿ ನೆಡಬೇಕು, ತುಂಬ ಚೆನ್ನಾಗಿದೆ ಅಂತೇಳಿ.
ಹ್ಞೂ ಹ್ಞೂ ಹಾಂ ಸರ್.
ಅದರಲ್ಲೇ ಇದು ಇನ್ನೊಂದು ವೆರೈಟಿ ಇದು.
ಹ್ಞೂ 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 ಹ್ಞೂ
ಅದರಲ್ಲೇ ಮತ್ತೊಂದು ವೆರೈಟಿ. ಇದರಲ್ಲಿ ಇಲ್ಲಿ ನೋಡಿ, ಇಲ್ಲಿ ಕಲರ್.
ಓಹೋ ಹೋ, ಕಾಂಡಕ್ಕೆ ಕಲರ್.
ಇದರಲ್ಲಿ ಮೇಲ್ಗಡೆ ನೋಡಿ ಪಿಂಕ್.
ಓಹೋ, ಪಿಂಕ್ ಬರುತ್ತಾ ಕಲರ್? ಹಾಂ ಹಾಂ, ಸೂಪರ್ ಸರ್.
ನೋಡಿ,
ಹಾಂ, ಫ್ಲೋರಿಡಾ.
ಹಾಂ, ಫ್ಲೋರಿಡಾ.
ಇದು ಡಾರ್ಕ್ ವೆರೈಟಿ.
ಇದು ಡಾರ್ಫ್ ವೆರೈಟಿ ಅಲ್ಲ ಇದು. ಇದು ಸುಮಾರಿಗೆ ಒಂದು 10ರಿಂದ 12 ಅಡಿನೇ ಬೆಳ್ಕೊಳ್ಳುವಂಥ ವೆರೈಟಿ.
ಹಾಂ ಹಾಂ ಹಾಂ
ಈ ವೆರೈಟಿಗಳಲ್ಲಿ ಸ್ವಲ್ಪ ಹೈಟಾಗಿ ಬೆಳೀತದೆ.
ಗೊನೆ.
ಗೊನೆ ಚೆನ್ನಾಗಿರ್ತದೆ ಇದು, ಗೊನೆ ಚೆನ್ನಾಗೇ ಬರುತ್ತೆ ಇದು.
ಹಾಂ ಹಾಂ
ಹೇಳಿದಲ್ಲ, ಕಮರ್ಷಿಯಲ್ ಆಗಿ ಮಾಡ್ಲಿಕ್ಕೆ ಬರೋದಿಲ್ಲ, ಬಟ್ ವೆರೈಟಿ ತುಂಬ ಚೆನ್ನಾಗಿದೆ. ಹಣ್ಣು ಮಾತ್ರ ತುಂಬ ಟೇಸ್ಟ್ ಇದಾವೆ ಇದು.
ಕಲೆಕ್ಷನ್ ಇರ್ಬೋದು. ಹ್ಞೂ ಹ್ಞೂ ಹ್ಞೂ
ಇದು ತೆಳುವು ಸಿಪ್ಪೆಗಳಿರುವಂಥ ಬಾಳೆ ಇದು.
ಓಹೋ,
ಬಾಳೆನಲ್ಲಿ ಕಲರ್ ಕೂಡ ಈಗ ಎಲೆನಲ್ಲಿ ಏನು ಕಲರ್ ಇದೆ, ಬಾಳೆಗೊನೆನಲ್ಲೂ ಈ ಥರ ಲೈನು ಈ ಥರನೇ ಬರುವಂಥದ್ದು ಇದು.
ವೇರಿಯೇಷನ್ ಇರ್ತದೆ. ಹಾಂ ಹಾಂ ಓಕೆ ಸರ್.
ಇದು ನಾನು ತುಂಬ ವೆರಿಗೇಟೆಡ್ ಬಾಳೆಗಳನ್ನು ಅವಾಗ ಹೇಳಿದೆ.
ಹಾಂ ಸರ್.
ಅದರಲ್ಲಿ ಇದೊಂದು ಪಪ್ಪುವಾ ನ್ಯೂಗಿನಿ ಅಂತ ಹೇಳ್ಕೊಂಡು ಒಂದು ವೆರೈಟಿ. ಇದು ಇಂಡೋನೇಷ್ಯಾ ಮೂಲದ್ದು ಇದು.
ಇಂಡೋನೇಷ್ಯಂದು
ಹಾಂ, ಇಂಡೋನೇಷ್ಯಾದ ಮೂಲದ್ದು. ಇದು ಕೂಡ ಇದಕ್ಕೆ ನಾನು ಹೇಳಿದ್ನಲ್ಲ, ಕೆಲವಷ್ಟು ವೆರಿಗೇಷನ್ ಬಾಳೆಗಳಿಗೆ ನೆರಳು ಬೇಕು ಅಂತೇಳಿ.
ಬೇಕು. ಹಾಂ.
ಇದು ಕೂಡ ಬಿಸಿಲು ಬಿದ್ದಲ್ಲಿ ಮೆಲ್ಟ್ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಇದು ಅಷ್ಟೇ, ಒಂದು 70% ನೆರಳು ಒಳಗಡೆ ಚೆನ್ನಾಗಿ ಬರ್ತದೆ ಇದು ಬರುವಂಥದ್ದು.
ಹ್ಞೂ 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 ಇದು ವೆರಿಗೇಟೆಡು.
ಹಾಂ, ಇದು ವೆರಿಗೇಟೆಡ್ ನೋಡಿ,
ಹ್ಞೂ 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 ತುಂಬ ವೇರಿಯೇಷನ್ ಇದೆ.
ಹಾಂ, ತುಂಬ ವೇರಿಯೇಷನ್ ಇರುವಂಥದ್ದು. ಇದು ಕೂಡ ಡಾರ್ಫ್ ವೆರೈಟಿನೇ ಇದು.
ಡಾರ್ಕ್ ವೆರೈಟಿ. ಹಾಂ ಹಾಂ, ಅಂದರೆ ಚಿಕ್ಕ ಚಿಕ್ಕ ಗೊನೆಗಳು. ಹ್ಞೂ ಹ್ಞೂ
ಹೌದು ಹೌದು, ಇದು ಚಿಕ್ಕ ಚಿಕ್ಕದಾಗಿ ಕೊನೆಗಳು ಬರುತ್ತೆ.
ಟೇಸ್ಟಲ್ಲಿ ಸ್ವಲ್ಪ ಡಿಫ್ರೆಂಟು.
ಡಿಫ್ರೆನ್ಸ್ ಇರುತ್ತೆ.
ಹ್ಞೂ
ಅಂದರೆ ಒಂದೊಂದು ಬಾಳೆಗೆ ನಾವು ಒಂದು ವೆರೈಟಿ ಬಾಳೆ ತುಂಬ ಫೇಮಸ್ ಆಗಿತ್ತು.
ಆದರೆ ಅದರಲ್ಲಿ ಭಾಳ ಸೀಡ್ ಇರ್ತಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ಆದರೆ ಆ ಹಣ್ಣು ಭಯಂಕರ ಪರಿಮಳ
ಹ್ಞೂ ಹ್ಞೂ ಹ್ಞೂ
ನೋಡಿ.
Super sir.
ಇದು ವೈಟ್ banana ಅಂತ ಹೇಳ್ಕೊಂಡು ಒಂದು ವೆರೈಟಿ.
White banana ಅಂದರೆ ಗೊನೆ ವೈಟ್ ಕಲರ್ ಬರುತ್ತೆ.
ಹೌದು ಹೌದು ಹಾಂ ಹೌದು ಹೌದು. ಬಾಳೆಯ ಗೊನೆನೂ ವೈಟು, ಇದು ಗಿಡನೂ ನೋಡಿ ಫುಲ್ ವೈಟ್ ಇದು.
ಹ್ಞೂ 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 ಹೌದು ಸರ್. ಇದು ಡಾರ್ಕ್ ವೆರೈಟಿ.
ಇದು ಡಾರ್ಫ್ ವೆರೈಟಿನೇ. ಇದು ನೀವು ಗಿಡದ ಲಕ್ಷಣ ನೋಡೋದು ಕೂಡಲೇ ಗೊತ್ತಾಗ್ತದೆ ಯಾವುದು ಹೈಟ್ ಬರ್ತದೆ, ಯಾವುದು ಇದು ಬರ್ತದೆ ಅಂತೇಳಿ.
ಹ್ಞೂ ಹ್ಞೂ ಹೌದು. ಹ್ಞೂ
ಡಾರ್ಫ್ ವೆರೈಟಿ ಅಷ್ಟೇ ಅಲ್ಲ, ಗೊನೆಗಳು ತುಂಬ ದೊಡ್ಡದಾಗಿ ಬರಲ್ಲ ಇದು.
ಹ್ಞೂ ಹ್ಞೂ
ತುಂಬ 30-40 kg ಬರಲ್ಲ, 10, 15, 12 kg ಎಲ್ಲ ಬರ್ತವೆ ಈ ಬಾಳೆಗಳು.
ಕಲೆಕ್ಷನ್ಗೆ. ಹ್ಞೂ ಹ್ಞೂ
ನಮಗೆ ಏನಂದರೆ ಈ ಕಮರ್ಷಿಯಲಿಗೆ ಅಂತಲೇ ಕೇಳ್ತಾರಲ್ಲ, ಅದಕ್ಕೆ ಅಂತಲೇ ಬೇರೆ ವೆರೈಟಿಗಳಿರ್ತವೆ.
ಹ್ಞೂ ಇದು ಕಲೆಕ್ಷನ್ಗೋಸ್ಕರ
ಕಲೆಕ್ಷನ್ಗೆ ಮನೆ ಪರ್ಪಸ್ಸಿಗೆ ತಿನ್ನಲಿಕ್ಕೆ ಮತ್ತು ಈ ಥರದಕ್ಕೆಲ್ಲ ಇವೆಲ್ಲ ಒಳ್ಳೊಳ್ಳೆ ಅಂದರೆ ಡಿಫ್ರೆಂಟು ಫ್ಲೇವರ್ ಮತ್ತು ಡಿಫ್ರೆಂಟು ಟೇಸ್ಟ್ಗಳಿಂದ ಬಾಳೆಗಳಾಗಿರ್ತವೆ ಇವು.
ಟೇಸ್ಟು. ಹ್ಞೂ, ಫ್ಲೇವರ್. ಹ್ಞೂ ಓಕೆ.
ಹಾಗಾಗಿ ಇದು ಒಳ್ಳೆಯ ವೆರೈಟಿನೇ. ಇದೊಂದು ವೆರಿಗೇಟೆಡ್ ಬಾಳೆಯಲ್ಲೇ ಇದು ಒಂದು ವೆರೈಟಿ, ಟ್ಯಾನ್ಸ್ ಅಂತ ಹೇಳ್ಕೊಂಡು ಒಂದು ವೆರೈಟಿ ಇದು.
ಟ್ಯಾನ್ಸಿ.
ಹಾಂ, ಟ್ಯಾನ್ಸ್ ಅಂತ.
ಹಾಂ ಹಾಂ ಒಳ್ಳೆ ವೆರಿಗೇಟೆಡ್, ತುಂಬ ಚೆನ್ನಾಗಿದೆ ಎಲ್ಲ ನೋಡೋಕ್ಕೆ.
ಇದು ನೋಡಿ, ಇದು ಈ ಥರ ವೆರಿಗೇಷನಲ್ಲಿ. ಇದು ಸ್ವಲ್ಪ ಬೆಳ್ಕೊಳತ್ತೆ, ಒಂದು 10 ಅಡಿ 12 ಅಡಿ ಬೆಳ್ಕೊಳತ್ತೆ.
ಹೈಟ್ ಬರುತ್ತೆ.
ಇದು ಸ್ವಲ್ಪ ಕೊನೆನೂ ದೊಡ್ಡ ಬರುವಂಥ ವೆರೈಟಿ.
ಹಾಂ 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 ಹೌದು, ದಪ್ಪ ಇದೆ ಸರ್.
ಇದ್ರ ಕಾಂಡಗಳು ನೋಡಿ ಅಲ್ಲ, ಇದ್ರದ್ದು ಲೈನ್.
ಓಹೋ ಹೋ, ತುಂಬ ಚೆನ್ನಾಗಿದೆ ಸರ್. ಗೊನೆನೂ ವೆರಿಗೇಟೆಡ್ ಬರುತ್ತೆ,
ಹೌದೌದು, ಇವು ಏನು ಬರ್ತವೆ ಎಷ್ಟು ಬಾಳೆಗಳಲ್ಲೂ ಗೊನೆಗಳಲ್ಲಿ ವೆರಿಗೇಷನ್ನು ಸ್ವಲ್ಪ ಕೆಲವು ವೆರೈಟಿನಲ್ಲಿ ದೊಡ್ಡ ಪ್ರಮಾಣ ಇರುತ್ತೆ, ಕೆಲವು ವೆರೈಟಿನಲ್ಲಿ ಸ್ವಲ್ಪ ಕಡಿಮೆ ಪ್ರಮಾಣ ಇರ್ತದೆ.
ಕಮ್ಮಿ ಇರುತ್ತೆ. ಹಾಂ ಹಾಂ ಅಂದರೆ ಗೊನೆ ಎಲ್ಲ ದೊಡ್ಡದು ಬರುತ್ತೆ ಇದಕ್ಕೆ.
ಹೌದು ಹೌದು, ಗೊನೆಗಳು ಇದರಲ್ಲಿ ಈ ಮರದಲ್ಲಿ ಈ ವೆರೈಟಿನಲ್ಲಿ ಸ್ವಲ್ಪ ಕೊನೆ ದೊಡ್ಡ ಬರ್ತದೆ ಇದು.
ಹ್ಞೂ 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 ಸರ್, ಇದ್ಯಾವ ಬಾಳೆ?
ಇದರ ಹೆಸರು ಟೈಗರ್ ಸ್ಟ್ರಿಪ್ ಅಂತ ಹೇಳ್ಕೊಂಡು ಒಂದು ಶೋ banana ಇದು, ಟೈಗರ್ ಸ್ಟ್ರಿಪ್ ಅಂತೇಳಿ.
Tiger strip.
ಹಾಂ, ಇದು ಇನ್ನೂ ಬಿಸಿಲು ಜಾಸ್ತಿ ಆದಾಗೂ ಇದು ಭಯಂಕರ ಕಲರ್ ಬರ್ತದೆ ಇದು.
ಓಹೋ ಹೋ, ಎಷ್ಟು ಶೇಡ್ ಇದೆ ನೋಡಿ, ರೆಡ್ಡಲ್ಲೇ ಗ್ರೀನು ರೆಡ್.
ಹೌದು, ಇನ್ನು ದೊಡ್ಡದಾದಷ್ಟು ದೊಡ್ಡದಾಗಿ ಬರುವಂಥ banana ಇದು.
ತುಂಬ ಚೆನ್ನಾಗಿದೆ ಸರ್, ನೋಡೋಕ್ಕೆ ಒಂದು ಅಟ್ರಾಕ್ಷನ್ ಇದು.
ಹೌದು ಹೌದು.
ಓಹೋ ಹೋ, ಇದ್ರ ಕಾಯಿಗಳೆಲ್ಲ ಹಸಿರೇ ಬರುತ್ತಾ ಏನು ಕಲರ್ ಬರುತ್ತಾ?
ಇಲ್ಲ, ಇದು ಆ್ಯಕ್ಚುಲಿ ಕಾಯಿ ಬರ್ತದೆ, ಬಟ್ ಇದೇನು ನಿಮಗೆ ಇದಲ್ಲ, ತಿನ್ಲಿಕ್ಕೇನಲ್ಲ, ಶೋ banana ಇದು.
ಕಮರ್ಷಿಯಲ್ ಅಲ್ಲ. ಹಾಂ ಹಾಂ ಶೋ. ಹಾಂ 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 ಸರ್, ಇದು
ಹಾಂ, ಇದು ನಿಮಗೆ ರೆಡ್ banana ಅಂಥೇಳಿ.
ರೆಡ್ banana.
ಹಾಂ, ಇದು ನೋಡಿ ಎಲೆ, ಹಾಂ, ಎಲ್ಲ ಕೆಂಪು.
ಓ, ಕೆಂಪು
ಇದು ಕಾಯಿ ಕೂಡ ಕೆಂಪು ಬರುವಂಥದ್ದು ಇದು.
ಕಾಯಿ ಕೂಡ ಕೆಂಪು ಬರುತ್ತಾ?
ಹಾಂ, ಕಾಯಿ ಕೂಡ ಕೆಂಪು ಬರುವಂಥದ್ದು ರೆಡ್ banana ಅಂತೇಳಿ.
ಓಹೋ, ಸೂಪರ್ ಸರ್, ಎಷ್ಟು ಕೆಂಪು ಕೆಂಪಗಾಗಿದೆ.
ಹಾಂ ನೋಡಿ,
ಗೊನೆ ಸೈಜ್ ಎಲ್ಲ ಚೆನ್ನಾಗಿ ಬರುತ್ತಾ?
ಗೊನೆ ಸೈಜೆಲ್ಲ ಬರತ್ತೆ, ಏನು ಭಾಳ ದೊಡ್ಡದಾಗಿ ಬರುವಂಥದ್ದೇನಲ್ಲ ಇದು.
ಹಾಂ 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 ಹಾಬಿಗೋಸ್ಕರ ಬೆಳಿಬೋದು.
ಹೌದು ಹೌದು. ಆದರೆ ಶೋನಲ್ಲಿ ರೆಡ್ ಇದೆ, ಅದಲ್ಲ ಇದು, ಈ ತಿನ್ಲಿಕ್ಕೆ ಬರುವಂಥ ರೆಡ್ banana.
ಹ್ಞೂ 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 ಎಲ್ಲ ಪೂರ ಕೆಂಪು ಕೆಂಪಗಾಗಿದೆ.
ಹೌದು ಹೌದು.
ಇದು ಯಾವ ಬಾಳೆ ಸರ್?
ಇದು ಜಪಾನೀಸ್ ಬಾಳೆ. ಇದು ಜಪಾನೀಸ್ ಮೋಂಗಿ ಅಂತ ಹೇಳ್ಕೊಂಡು ಹೆಸರು ಇದಕ್ಕೆ, ಮೋಂಗಿ banana ಅಂತೇಳಿ.
ಜಪಾನೀಸ್ ಮೋಂಗಿ.
ಇದು ತುಂಬಾ ಡಾರ್ಫ್.
ಇಷ್ಟು ಡಾರ್ಕ್ ವೆರೈಟಿನಾ?
ಹಾ, ತುಂಬಾ ಡಾರ್ಫ್. ಈಗ ನೋಡಿ ಹೂ ಬರ್ತಾ ಇದೆ.
ಓ, ಎಷ್ಟು ಚೆನ್ನಾಗಿ ಗಿಡ ನೋಡ್ರಿ, ಎಷ್ಟು ಅಟ್ರಾಕ್ಷನ್ ಆಗಿದೆ.
ಹಾ, ಇದು ನೋಡ್ಲಿಕ್ಕೆ ನಮ್ಮಲ್ಲಿ ಈ ಇನ್ನೊಂದು ವೆರೈಟಿ ಇದ್ದಿತ್ತಲ್ಲ ಮೊದಲು, ಕುಳ್ಳ ಜಾತಿ ತಾಯಿ ಮೋಸ ಅಂತೇಳಿ, ಅದಕ್ಕಿಂತ ಸ್ವಲ್ಪ ದೊಡ್ಡದಾಗಿ ಬರ್ತದೆ.
ಹಾಂ ಹಾಂ. ಓಹೋ, ಹೂ ಬಂದಿದೆ,
ಹಾ, ಹೂ ಬಂದಿದೆ, ಹೂ ಬಂದು ಕಾಯಿ ಬರ್ತಾ ಇದೆ.
ತುಂಬ ದೊಡ್ಡ ಹೂವು.
ಹೌದು ಹೌದು, ಇದು ದೊಡ್ಡ ಹೂವು. ಕಾಯಿ ಕೂಡ ನಿಮಗೆ ನಾವು ಇದೇನು ಹೇಳ್ತೀವಿ ಕ್ಯಾವಂಡಿಶ್, ಆ ಥರ ಸ್ವಲ್ಪ ಸೈಜಲ್ಲಿ ಬರುತ್ತೆ.
ಹಾಂ
ಅಂದ್ರೆ ಅಷ್ಟು ಉದ್ದ ಅಲ್ಲ, ಸೈಜಲ್ಲಿ ಬರ್ತದೆ.
ಹಾಂ ಹಾಂ
ಆದ್ರೆ ಇದ್ರದ್ದೊಂದು ವಿಶೇಷತೆ ಉಂಟು.
ಹಾಂ ಸರ್.
ಈ ಬಾಳೆಯ ಹಣ್ಣು ಸಿಪ್ಪೆ ತೆಗಿಬೇಕೆಂದೆಲ್ಲ, ಸಿಪ್ಪೆ ಸಮೇತ ತಿನ್ಲಿಕ್ಕೆ ಬರ್ತದೆ ಇದು.
ಸಿಪ್ಪೆ ಸಮೇತ ತಿನ್ನೋದಾ? ಓಹೋ, ಸೂಪರ್ ಸರ್.
ಹಾಗೆ ಇದು ಫೇಮಸ್ ಆಗಿರುವಂಥದ್ದು.
ಎಲೆಗಳು ತುಂಬ ರಫ್ ಆಗಿವೆ.
ಹೌದು ಹೌದು
ಸಿಪ್ಪೆ ಸಮೇತ ತಿನ್ನೋ ಬಾಳೆ ಇದು.
ಹೌದು, ಸಿಪ್ಪೆ ಸಮೇತ ತಿನ್ನುವಂಥ ಬಾಳೆ.
ಟೇಸ್ಟ್ ಎಲ್ಲ ಯಾವ ಥರ ಸರ್?
ಟೇಸ್ಟು ನಾನು ಇದುವರೆಗೆ ತಿಂದಿಲ್ಲ, ನನಗೆ ಇದು ಫಸ್ಟ್ ಬಂದಿರುವಂಥದ್ದು.
ಹಾಂ ಹಾಂ.
ತಿಳಿದಿರೋ ಮಟ್ಟಿಗೆ ಹಣ್ಣು ತುಂಬ ಚೆನ್ನಾಗಿದೆ ಅಂತ ಹೇಳಿ.
ಒಂದು 10 kg ಬರುತ್ತಾ ಗೊನೆ ಸೈಜ್?
ಹಾ, 10 kg ಬರ್ಬೋದು. ಇದು ಹೂ ದೊಡ್ಡದಿದೆಯಲ್ಲ, ಹೂ ದೊಡ್ಡದಿದೆ.
ಹೌದು ಸರ್.
ಡಾರ್ಫ್ ವೆರೈಟಿ, ಎಲೆಗಳೆಲ್ಲ ಒಂದ್ರ ಪಕ್ಕ ಒಂದು ಜೋಡಿಸಿ ಇಟ್ಟಂಗೆ ಹತ್ರ ಎಲೆಗಳು.
ಹೌದು, ತುಂಬ ಚೆನ್ನಾಗಿ ಕಾಣ್ತದೆ ನೋಡೋಕೆ.
ಹೌದು, ಹತ್ರ ಎಲೆಗಳು. ಜಪಾನೀಸ್ ಮೋಂಗಿ ಅಂತ ಹೇಳಿ ಇದರ ಹೆಸರು.
ದೊಡ್ಡವು.
ಹೌದು ಹೌದು, ದೊಡ್ಡದು.
ಎಷ್ಟು ತಿಂಗಳದೈತೆ ಸರ್ ಇದು ಗಿಡ?
ಇದಕ್ಕಾಯ್ತು ಒಂದು 10 ತಿಂಗಳಾಗಿದೆ. ಈಗ ಗೊನೆ ಹಾಕಿದೆಯಲ್ಲ, 10 ತಿಂಗಳು ಕಳೆದಿದೆ ಇದು.
ಹಾಂ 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 ಹಾಂ. ಸೈಡಲ್ಲಿ ಏನೋ ಬ್ರಾಂಚಸ್ ಬಂದಿಲ್ಲ?
ಹಾ, ಬರ್ತಾ ಇದ್ದಾವೆ ಅಷ್ಟೇ, ಚಿಕ್ಕ ಚಿಕ್ಕ ಬರ್ತಾ ಇದ್ದಾವೆ ಅಷ್ಟೇ.
ಚಿಕ್ಕ ಚಿಕ್ಕ ಬರ್ತದೆ. ಹಾಂ, ಸೂಪರ್ ಸರ್.
ದಪ್ಪ ಇದೆ, 2-3 ಫೂಟ್ ಬರತ್ತೆ ಅಷ್ಟೇ.
ಜಪಾನೀಸ್ ಮೋಂಗಿ.
ಮೋಂಗಿ banana ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ.